Hi viewers, ನಮಸ್ತೆ. Welcome back to my YouTube channel Shree topics. ತುಂಬ ಕಮೆಂಟ್ಸಲ್ಲಿ ಬರ್ತಾ ಇದ್ದಿದ್ದು ಏನಂದರೆ, ಈ ಟೈಮಲ್ಲಿ ನನ್ನ ಫುಡ್ ರುಟೀನ್ ಹೇಗಿರುತ್ತೆ ಅಂತ. ಅದನ್ನು ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಹೇಗಿರುತ್ತೆ ಅಂದರೆ, ಮಾರ್ನಿಂಗ್ ಎದ್ದಿದ ತಕ್ಷಣ ಒಂದು ಲೋಟ ಕಾಫಿ ಕೊಡ್ತಾರೆ. ನೆಕ್ಸ್ಟು ಒಂದು ಲೋಟ ಗಂಜಿ, ಒಂದು ಸ್ವಲ್ಪ 1 ಅವರ್ ಆ ಥರ ಬ್ರೇಕ್ಫಾಸ್ಟ್ ಟೈಮ್ಗೆ ಅಂತ ಅಂದ್ಕೊಳ್ಳಿ. ಅದಾದಮೇಲೆ ಮಧ್ಯಾಹ್ನ ಇನ್ನು 2 ಗಂಟೆಗೇ ಊಟ ಕೊಡೋದು. 1 ಗಂಟೆ 2 ಗಂಟೆಗೆ, 2 ಗಂಟೆ ಪಕ್ಕ 2 ಗಂಟೆ ಅಷ್ಟರಲ್ಲಿ ಊಟ ಕೊಡ್ತಾರೆ. ಅದಾದಮೇಲೆ ಇನ್ನು ನೈಟ್ 8 ಗಂಟೆಗೆ ಊಟ. ಇದಿಷ್ಟಿರುತ್ತೆ ಅಷ್ಟೇ. ಅದಕ್ಕೆ ಏನೇನು ಈಗ ಮಧ್ಯಾಹ್ನ ಸಾಂಬಾರು ಮಾಡಿಕೊಂಡ್ರೆ ಅದನ್ನೇ ನೈಟು ತಿನ್ಬೋದು. ಆ ಥರ ರೆಸಿಪಿ ಮಾಡ್ತಾರೆ. ಹೇಗಿರುತ್ತೆ ಅಂತ ಶೇರ್ ಮಾಡ್ತಾಯಿದ್ದೀನಿ. ನಮ್ಮಮ್ಮ ಅಡುಗೆ ಮಾಡ್ತವ್ರೆ, ಹಾಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಎಲ್ಲ ಒಂದರಲ್ಲೇ ಆಗಲ್ಲ, ಆಲ್ಮೋಸ್ಟ್ ಕವರ್ ಮಾಡೋದಕ್ಕೆ. ಅದಕ್ಕೆ ನನ್ನ ವ್ಲಾಗಲ್ಲಿ ಮಧ್ಯ ಮಧ್ಯದಲ್ಲಿ ರೆಸಿಪಿನ ಆ್ಯಡ್ ಮಾಡ್ತೀನಿ. ಅವ್ರು ಮಾಡುವಾಗ ನಾನು ರೆಕಾರ್ಡ್ ಮಾಡಿಕೊಂಡು ಮುಂಚೆನೇ ಮಾಡ್ಕೊಂಬೋದಿತ್ತು, ಒಂದೆರಡು ಹಾಗೆ ಮಿಸ್ ಆಗೈತೆ. ಪರವಾಗಿಲ್ಲ, ಅದನ್ನೇ ರಿಪೀಟೆಡೇ ಮಾಡೋದಲ್ವ. ತುಂಬ ವೆರೈಟಿ ವೆರೈಟಿ ನನಗೆ ಮಾಡಿಕೊಡಲ್ಲ. 3 ಮಂತ್ ಹಣ್ಣೆಲ್ಲ ತಿನ್ನಬಾರ್ದು. ನಾ ತರಕಾರಿನೂ ಸೆಲೆಕ್ಟೆಡ್ ಅಷ್ಟೇ, ಎಲ್ಲ ಥರ ತರಕಾರಿನೂ ತಿನ್ನಲ್ಲ. ಅದನ್ನೆಲ್ಲ ನಮ್ಮ ಅಮ್ಮನ ಕೈಯಲ್ಲೇ ಕೇಳಿಸಿ ಅವ್ರು ಅಡುಗೆ ಮಾಡ್ತಾಯಿದ್ದಾರೆ, ಹಾಗೆ ವಿಡಿಯೋ ಮಾಡ್ಕೊತೀನಿ. ಇನ್ನು ಏನಾದರೂ ಇದ್ದರೆ ಕಮೆಂಟ್ ಮಾಡಿ, ಅದ್ರ ರಿಲೇಟೆಡ್ ವೀಡಿಯೋಸ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ನನಗೆ ಆದಷ್ಟು ಗೊತ್ತಿದ್ದಷ್ಟು, ಗೊತ್ತಿಲ್ಲದಲ್ಲಿರೋದನ್ನು ನಾನು ಮಾಡೋಕ್ಕೆ ಹೋಗಲ್ಲ. ಗೊತ್ತಿರೋ ಅಷ್ಟು ನಮ್ಮ ಅಮ್ಮನ ಕೇಳಿಕೊಂಡು ಅಷ್ಟೇ. ನಾನು ಗೊತ್ತಿಲ್ಲದಲ್ಲಿರೋದನ್ನ ತಿಳ್ಕೊಂಡು ಮತ್ತೆ ಒಂಚೂರು ಗೊತ್ತಿದ್ದರೆ ಅದ್ರ ಜೊತೆ ಇನ್ನೊಂಚೂರು ತಿಳ್ಕೊಂಡು ಹೇಳ್ಬೋದು. ಏನೂ ಗೊತ್ತಿಲ್ಲ ಅಂದರೆ ಕಂಪ್ಲೀಟ್ ನಾನು ಅದ್ರ ಬಗ್ಗೆ ಮಾಡೋಕ್ಕೆ ಹೋಗಲ್ಲ. ಇದು ಇಷ್ಟು ನನ್ನ ಫುಡ್ ರುಟೀನು. ಅದರಲ್ಲಿ ಅಡುಗೆ ಹೆಂಗೆ ಅಂತ ಕುಸುಲಕ್ಕಿ ಕೊಡ್ತಾರೆ ಜಾಸ್ತಿ. 3 ತಿಂಗಳು ತಿಂದರೆ ಅದು ತುಂಬ ಒಳ್ಳೇದಂತೆ. ನಾನು ತಿಂತಾಯಿದ್ದೀನಿ, ಅದು ತಿನ್ನೋಕ್ಕಾಗಲ್ಲ, ಒಂಥರ ದಪ್ಪ ದಪ್ಪ ಅಕ್ಕಿ. ಮಂಗ್ಳೂರು ಸೈಡವ್ರು ತಿಂತಾರಲ್ಲ ಆ ಥರ ಇರುತ್ತೆ. ಆದರೆ ಒಳ್ಳೇದಂದಮೇಲೆ ತಿನ್ನೋರೆ ಬೆಸ್ಟ್ ಅಲ್ವಾ ಅಂತ. ಇನ್ನು ಹಣ್ಣುಗಳು ತಿನ್ಬೋದಾ ಅಂತ ಕಮೆಂಟ್ ಮಾಡಿದ್ರಿ. ಹಣ್ಣು ಯಾವುದೂ ತಿನ್ನೋಂಗಿಲ್ಲ, ಯಾವುದು ಹಣ್ಣು ಕೊಡಲ್ಲ ನಮ್ಮ ಕಡೆ, ಮಗುಗೆ ಶೀತ ಆಗುತ್ತೆ ಅಂತಲೇ. ಒಬ್ಬರು ಶೀತ ಆಗಿದೆ 1 month 10 days ಪಾಪು ಅಂತ ಏನೋ ಕಮೆಂಟ್ ಮಾಡಿದ್ರಿ. ಅದಕ್ಕೆ ಒಂದು ಸಜೆಷನು ಬೇಕಂದರೆ ಫೋಟೋ ಹಾಕಿರ್ತೀನಿ ನೋಡಿ, ಈ ಥರದ್ದಿರುತ್ತೆ. ಇದು ನೋಸ್ಗೆ ಹಾಕೋದು, ನೋಸ್ ಬ್ಲಾಕ್ ಆಗಿರುತ್ತೆ ಶೀತ ಆಗಿದ್ದಾಗ. ಅದು ಹಾಲು ಕುಡಿಯೋ ಟೈಮಲ್ಲ ಅಂದರೆ ಉಸಿರು ತಿರುಗಿಸ್ಕೊಳಕ್ಕಾಗಲ್ಲಲ್ವ, ಅದಕ್ಕೆ ಎಮರ್ಜೆನ್ಸಿಗೆ ಈ ಥರ ಇಟ್ಕೊಂಡಿರಿ. ಇದು ಡಾಕ್ಟ್ರು ಸಜೆಸ್ಟ್ ಮಾಡಿರೋದೇನೆ ಡ್ರಾಪು. ನಾನು ನಮ್ಮ ಪಾಪುಗೆ ಅಕಸ್ಮಾತ್ ಆದರೆ ಅಂತ, ಅವ್ನಿಗೇನಾಗಿಲ್ಲ. ಇದು ಎಳೆ ಪಾಪುಗೆ ಹಾಕ್ಬೋದು, 1 ಮಂತ್ ಪಾಪುಗಂದ್ರೂ ಹಾಕ್ಬೋದು, 15 ಡೇಸ್ ಪಾಪುಗೂ ಹಾಕ್ಬೋದು. ಇದು ತುಂಬ ಒಳ್ಳೆಯದು. ಬರೀ ಸಾಲ್ಟ್ ವಾಟರ್ ಇರುತ್ತಂತೆ, ಹಂಗಂತ ಸಾಲ್ಟ್ ವಾಟರ್ ಹಾಕೋಕೆ ಹೋಗಬೇಡಿ ಮನೇಲಿಂದ ಮಾಡಿಬಿಟ್ಟು. ಇದು ಸ್ಪ್ರೇ ಅದಕ್ಕೆ ಅಂತಲೇ ಮಾಡಿರ್ತಾರೆ, ತುಂಬ ಒಳ್ಳೇದಿದೆ. 2-2 ಡ್ರಾಪ್ಸ್ ಹಾಕಿ, ಯಾಕೆಂದರೆ ನೋಸ್ ಬ್ಲಾಕ್ ಆಗಿದ್ರೆ ಅವ್ರಿಗೆ ಉಸಿರು ತಿರುಗಿಸ್ಕೊಳ್ಳೋಕ್ಕೆ ಅಷ್ಟು ಗೊತ್ತಾಗಲ್ಲ ಅಲ್ವಾ, ಅದಕ್ಕೋಸ್ಕರ ಪ್ರಾಬ್ಲಮ್ ಆಗುತ್ತೆ, ಅದು ಮೇಯ್ನು. ಅದಕ್ಕೋಸ್ಕರ ಈ ಥರ ಇಟ್ಕೊಂಡಿದ್ರೆ ನೋಸ್ ಬ್ಲಾಕ್ ಆದಾಗ ಹಾಕಿದ್ರೆ ಆ ಕಡೆ 2 ಡ್ರಾಪ್ಸ್ ಈ ಕಡೆ ಸ್ವಲ್ಪ ಉಸಿರಾಡೋಕ್ಕೆ, ಅಂದರೆ ಅವರು ಹಾಲು ಕುಡಿಯುವಾಗೆಲ್ಲ ಉಸಿರು ಕಟ್ಟಿ ಇರ್ತಾರಲ್ಲ, ಅದು ತಿರುಗಿಸ್ಕೊಳ್ಳೋಕೆ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಇದು ಡಾಕ್ಟ್ರ್ ಸಜೆಷನ್ನೇ, ನನ್ನ ಓನೇ ಏನಲ್ಲ, ಡಾಕ್ಟ್ರ್ ಸಜೆಷನ್ ಇದು. ಈ ಥರ ಡ್ರಾಪ್ ಬೇಕಂದರೆ ತೊಗೊಂಡು ಹಾಕ್ಕೊಳ್ಳಿ. ಇದನ್ನು ಬೇಕಂದರೆ ಸ್ಕ್ರೀನಲ್ಲಿ ಪಕ್ಕದಲ್ಲಿ ಫೋಟೋ ಹಾಕಿರ್ತೀನಿ, ಅದು ಕೇಳಿದ್ರಿ. ಇನ್ನು ಚಿಕ್ಕ ಮಕ್ಳಿಗೆ ಅಂದರೆ ಮನೇಲಿ ನಾವು ನತ್ತಿಗೆ ರಾಗಿ ಹಸಿಟ್ಟು ಹಾಕ್ತಾರೆ ನಮ್ಮಮ್ಮ, ಶೀತ ಏನೋ ಆ ಥರ ಸೀನದು ಆ ಥರ ಮಾಡಿದ್ರೆ. ಈಗ ಅದೆಲ್ಲ ನಡೆಯಲ್ಲ ಅನಿಸುತ್ತೆ. ಎಳೆ ಮಗುಗೆ ಮನೇಲಿ ಏನು ಮಾಡೋದಕ್ಕಿಂತ ಡಾಕ್ಟ್ರ್ ಸಜೆಷನ್ ತೊಗೊಳ್ಳೋದೇ ಬೆಸ್ಟು. ನೀವು ಪೀಡಿಯಾಟ್ರಿಷನ್ನ ಕನ್ಸಲ್ಟ್ ಮಾಡಿ ಅವ್ರೇನು ಹೇಳ್ತಾರೆ ಅಂತ ತಿಳ್ಕೊಳ್ಳಿ. ಏಕೆಂದರೆ ಶೀತ ಆದರೆ ಗೊರ ಗೊರ ಅನ್ನೋ ಥರ ಎದೆಲಿ ಕಫ ಎಲ್ಲ ಇರುತ್ತೆ, ಅದೆಲ್ಲ ಚೆಕ್ ಮಾಡಬೇಕು. ತುಂಬ ಸೀರಿಯಸ್ ಆಗಬಾರ್ದು ಮಕ್ಕಳು. ಅದು ನೈಟ್ ಟೈಮು, ಬೆಳಗ್ಗೆ ಆದರೆ ಇಮಿಡಿಯೇಟು ನೀವು ಕರ್ಕೊಂಡು ಹೋಗ್ಬಿಡ್ಬೋದು ಹಾಸ್ಪಿಟಲ್ಗೆ. ನೈಟಲ್ಲಿ ಏನಾದರೂ ಜಾಸ್ತಿ ಆದರೆ ಏನು ಮಾಡ್ತೀರಲ್ವ, ಅದಕ್ಕೆ ಮಕ್ಕಳು ವಿಷಯದಲ್ಲಿ ಹುಷಾರಾಗಿರೋದು ಬೆಸ್ಟು ಅಂತ ನಾನು ಅದಕ್ಕೆ ಇನ್ನೇನೂ ಹೇಳೋದಕ್ಕಾಗಲ್ಲ ಮಗು ವಿಷಯದಲ್ಲಿ. ಒಬ್ಬರು ಕಮೆಂಟಲ್ಲಿ ಕೇಳಿದ್ದಕ್ಕೆ ಇದನ್ನು ಹೇಳ್ತಾ ಇದ್ದೀನಿ. ಇದಂತೂ ಯೂಸ್ ಮಾಡ್ಬೋದು, ಬೆಸ್ಟ್ ಇದೆ. ಹಾಗೆ ಪಾಪುಗೆ ಯಾವಾಗ ತಲೆಗೆ ಸ್ನಾನ ಮಾಡಿಸ್ತೀರಾ, ಎಷ್ಟು ದಿನ ಅಂತ. ಒಂದಿನ ಬಿಟ್ಟು ಒಂದಿನ ನಾವು ತಲೆಗೆ ಸ್ನಾನ ಮಾಡಿಸೋದು. ಇವತ್ತು ತಲೆಗೆ ಸ್ನಾನ ಮಾಡಿಸಿದ್ರೆ ನಾಳೆ ಮೈಗೆ ಮಾಡಿಸಲ್ಲ, ಮೈಗೆ ಅಂತ ಮಾಡಿಸಲ್ಲ, ಮಾಡಿಸಿದ್ರೆ ತಲೆಗೆ ಮಾಡಿಸೋದು. ಚಿಕ್ಕ ಮಗುಗೆ ಮೈಗೆ ಮಾಡಿಸೋದಕ್ಕಾಗೋದಿಲ್ಲ ಅಲ್ವಾ, ಮೈ ಒರೆಸೋದಿಲ್ಲ. ಇನ್ನು ಏನು ಎಣ್ಣೆ ಹಾಕ್ಬಿಟ್ಟು ಬಿಡ್ತೀವಿ, ಮಸಾಜ್ ಮಾಡಿ ಆಯಿಲು. ತುಂಬ ಶೀತ ಇದ್ದರೆ ಬಾದಾಮಿ ಆಯಿಲ್ ಹಾಕ್ತೀವಿ, ಇಲ್ಲಾಂದರೆ ಬಿಸಿಲು ಜಾಸ್ತಿ ಇದ್ದರೆ ಹಳ್ಳೆಣ್ಣೆನೇ ಹಾಕ್ಬಿಟ್ಟು ಬಿಟ್ಬಿಡ್ತೀವಿ ತಲೆಗೂ ಮೈಗೆಲ್ಲ. ನೆಕ್ಸ್ಟ್ ಡೇ ತಲೆಗೆ ಸ್ನಾನ ಮಾಡಿಸ್ತೀವಿ, ಒಂದಿನ ಬಿಟ್ಟು ಒಂದಿನ. ಅದರಲ್ಲಿ ಹುಟ್ಟಿದ ವಾರ, ಅವ್ರು ಹುಟ್ಟಿರೋ ವಾರ ಮಾಡಿಸಲ್ಲ, ಅಮಾವಾಸ್ಯೆ ಎಲ್ಲ ಇದ್ದರೆ ಅವತ್ತು ಸ್ನಾನ ಮಾಡಿಸಲ್ಲ, ಈ ಥರ ಮಾಡ್ತೀವಿ. ನಾನು ಅಷ್ಟೇ ಡೈಲಿ ದಿನ ಬಿಟ್ಟು ದಿನ ತಲೆಗೆ ಮಾಡ್ತೀನಿ, ಡೈಲಿ ಮೈಗಂತೂ ಕಂಪಲ್ಸರಿ. ಇದು ಕಮೆಂಟಲ್ಲಿ ಕೇಳಿದ್ರಿ, ಅದಕ್ಕೋಸ್ಕರ ಹೇಳ್ದೆ. ಇದಿಷ್ಟ ಆಗಿರುತ್ತೆ. ಹ್ಞೂ
ಒಂದಿನ ಸಪ್ಪೆ ಬರೀ ಇದಕ್ಕೆ ಬೆಳ್ಳುಳ್ಳಿ ಬೇಯಿಸ್ಬಿಟ್ಟು ಬೆಳ್ಳುಳ್ಳಿ ಹಾಕ್ಬಿಟ್ಟು ಒಂದು ಮೆಣಸು ಜಜ್ಜಿ ಹಾಕ್ಬಿಟ್ಟು ಒಂದು ಮೆಣಸಿನ್ಕಾಯಿ ಮುರಿದಾಕಿ ಆ ನೀರನ್ನು ಅನ್ನನೂ ಕೊಡ್ತೀವಿ.
ಹ್ಞೂ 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 ಹ್ಞೂ
ಒಂದು ದಿವಸ ಹಾಲು ಬಿಟ್ಟು ಗಸಗಸೆ ಕೊಬ್ಬರಿ ಮತ್ತು ಬೆಳ್ಳುಳ್ಳಿ ಜಜ್ಜಿ ಒಗ್ಗರಣೆಗೆ ಹಾಕಿ ಸೊಪ್ಪನ್ನ ಹಾಲೊಳಗೆ ಒಂಚೂರು ಅರೆದ್ಬಿಟ್ಟು ಇದೊಂದು ಹಾಲು ಸಾರು ಮಾಡಿಕೊಡ್ತೀವಿ.
ಹ್ಞೂ ಹ್ಞೂ
ಗಣಕೆ ಸೊಪ್ಪು ಹಾಲು ಸಾರು ಮಾಡ್ತೀವಿ.
ಹ್ಞೂ
ರಸಮ್ ಮಾಡ್ತೀವಿ, ಬರೀ ರಸಮ್ ಮಾಡ್ತೀವಿ.
ಹ್ಞೂ ಹುಣಸೆಹಣ್ಣು ಟೊಮೊಟೊ ಏನು ಹಾಕಂಗೆ, ಕೊತ್ತಂಬರಿ ಸೊಪ್ಪು ಹಾಕಂಗಿಲ್ಲ, ಹಸಿರು ಮೆಣಸಿನ್ಕಾಯಿ ಹಾಕಂಗಿಲ್ಲ.
ಹುಣ್ಸೆಹಣ್ಣು ಹಾಕಿ ತೆಂಗಿನ ಇದು ಹಾಕ್ದಂಗೆ ಟೊಮೊಟೊ ಹಾಕ್ದಂಗೆ. ಕೊತ್ತಂಬರಿ ಸೊಪ್ಪು ಹಾಕಂಗಿಲ್ಲ, ಹುಣ್ಸೆಹಣ್ಣು ಹಾಕ್ತೀನಿ ಒಂಚೂರು.
ಹ್ಞೂ
ಹಸಿರು ಮೆಣಸಿನ್ಕಾಯಿ ಹಾಕಲ್ಲ, ಕೊತ್ತಂಬರಿ ಸೊಪ್ಪು ಹಾಕಲ್ಲ, ಟೊಮೊಟೊ ಹಾಕಲ್ಲ, ಈರುಳ್ಳಿ ಹಾಕಲ್ಲ.
ಈರುಳ್ಳಿ ಹಾಕಲ್ಲ. ಹ್ಞೂ ಈಗ ದಂಟಿನ ಸೊಪ್ಪು ತಿನ್ನೋಂಗಿಲ್ಲ, ಬೀನ್ಸ್ ತಿನ್ನೋಂಗಿಲ್ಲ, ತರಕಾರಿ ಏನು ಕ್ಯಾರೆಟು ಬೀಟ್ರೂಟ್ ಬಿಟ್ಟು ಇನ್ನೇನು ತರಕಾರಿ
ಉಪ್ಪಿಟ್ಟು ಮಾಡಿಕೊಡ್ತೀವಿ. ಬೀನ್ಸ್ ತಿನ್ನೋಂಗಿಲ್ಲ, ದಂಟು ಹಾಂ ಹಾಂ ಏನು ತಿನ್ನೋಂಗಿಲ್ಲ. ಕ್ಯಾರೆಟು ಬೀಟ್ರೋಟ್ ಪಲ್ಯ ಮಾಡಿಕೊಡ್ತೀವಿ ಒಂದೊಂದು ಟೈಮ್.
ಹ್ಞೂ ಹಸಿ ಕಾಳಲ್ಲಿ ತೊಗರಿ ಕಾಳು ಒಂದು ತಿನ್ಬೋದು.
ಅದು ಒಂದು ತಿಂಗಳ ತನಕ ಮಾಡಿಕೊಡಲ್ಲ.
ಹ್ಞೂ
ಹಸಿ ಕಾಳಲ್ಲಿ ತೊಗರಿ ಕಾಳು ಬಿಟ್ಟರೆ ಇನ್ಯಾವ ಕಾಳು ಕೊಡಲ್ಲ.
ಕೊಡಲ್ಲ.
ಬೇಳೆಲೂ ಅಷ್ಟೇ, ತೊಗರಿ ಬೇಳೆ.
ತೊಗರಿ ಬೇಳೆ ಬಿಟ್ಟು ಇನ್ಯಾವ ಬೇಳೆನೂ ಯೂಸ್ ಮಾಡೋಂಗಿಲ್ಲ.
ಹ್ಞೂ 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 ಅದು ಮೂರೊತ್ತು ತಿನ್ನೋಂಗಿಲ್ಲ.
ಅದು ಯಾವಾಗಾದರೂ ಒನ್ ಟೈಮ್ಗೆ, ಮೂರೊತ್ತು ಅದನ್ನೇ ತಿನ್ನೋಂಗಿಲ್ಲ.
ಗಂಜಿ ಸಾಯಂಕಾಲ, ಮಧ್ಯಾಹ್ನ ಕಾಫಿ, ಬೆಳಗ್ಗೆ ಕಾಫಿ, ಮತ್ತು ಮಧ್ಯಾಹ್ನ ಏನಾದರೂ ಮೆಣಸು ಬೆಳ್ಳುಳ್ಳಿ ಊಟ.
ಹ್ಞೂ, ಸಾಯಂಕಾಲ. ಮಧ್ಯಾಹ್ನ ಊಟ.
ಮಧ್ಯಾಹ್ನ 2 ಗಂಟೆ 2:30ಗೆ ಊಟ.
ಹ್ಞೂ, ಇನ್ನು ರಾತ್ರಿಗೆ 8 ಗಂಟೆ.
ರಾತ್ರಿ. ಹ್ಞೂ, ಮತ್ತು ಯಾವತ್ತೇ ಯಾವಾಗಲೂ ಊಟ ಕೊಡಲ್ಲ, ಮತ್ತು ದೋಸೆ ಮಾಡಿಕೊಡಲ್ಲ, ಇಡ್ಲಿ ಮಾಡಿಕೊಡಲ್ಲ, ಎಣ್ಣೆ ಹಾಕಲ್ಲ ನಾವು.
ನೀರು ಕೊಡಲ್ಲ. ಹ್ಞೂ ಹ್ಞೂ, ತುಪ್ಪನೇ ಹಾಕ್ಬೇಕು ಒಗ್ಗರಣೆಗೆ.
3 ತಿಂಗಳ ತನಕ ಎಂಥದ್ದು ಕಡಲೆಕಾಯಿ ಎಣ್ಣೆ, ತುಪ್ಪನೇ ಹಾಕಬೇಕು. ಆ ತುಪ್ಪಕ್ಕೂ ಎಷ್ಟು ಒಂಚೂರು 2 ಸ್ಪೂನ್ ಅಷ್ಟು ಹಾಕಿ ಮಾಡ್ತೀವಿ.
ಹ್ಞೂ
ಉಪ್ಪಿಟ್ಟಿಗಾಗಲಿ 2 ಸ್ಪೂನು ಸಾರು.
ಹ್ಞೂ, ಉಪ್ಪಿಟ್ಟು ತಿನ್ಬೋದು.
ಉಪ್ಪಿಟ್ಟು ತಿನ್ಬೋದು, ರವೆ ಉಪ್ಪಿಟ್ಟು, ಅದೇ ಒಣಮೆಣ್ಸಿನ್ಕಾಯಿ, ಒಣ ಕೊಬ್ಬರಿ ಹಾಕಿ ರವೆ ಸೊಪ್ಪು, ಸಬಾಜಿ ಸೊಪ್ಪು ಹಾಕ್ಬೋದು.
ಹ್ಞೂ, ರವೆ ಇಲ್ಲ ಸಬ್ಸಿಗೆ ಸೊಪ್ಪು ಜೊತೆ ತುಪ್ಪ ಒಗ್ಗರಣೆ.
ತುಪ್ಪ ಒಗ್ಗರಣೆ, ಕಡಲೆಬೇಳೆನೂ ಹಾಕಲ್ಲ.
ಕಡಲೆಬೇಳೆನೂ ಹಾಕಿಲ್ಲ, ಅದೇ ಬೇಳೆ ಇನ್ಯಾವುದು ಯೂಸ್ ಮಾಡಿ.
ಹ್ಞೂ, ಇವತ್ತು ಹಸೆಕಾಳು ಹಾಕಿ ಇದಾಕಿ ಸಾಂಬಾರು ಮಾಡ್ಕೊಡ್ತೀನಿ.
ಹ್ಞೂ ಹ್ಞೂ, ಅದು ರೆಸಿಪಿ ಶೇರ್.
ಹ್ಞೂ, ಹಸೆಕಾಳು ತಗೊಂಬರ್ತೀನಿ.
ಹ್ಞೂ ಹ್ಞೂ ಹ್ಞೂ, ಪುಡಿ ಸಾರ್ಗಾಗ ಅದಕ್ಕೆ ಅನ್ಕೊ, ಸಿಹಿ ಸಾರಿಗೆ ಅನ್ಕೊಂಡು.
ಒಣಮೆಣ್ಸಿನ್ಕಾಯಿ, ಒಂದಿಷ್ಟು ಹುಣಸೆಹಣ್ಣು, ಒಂಚೂರು ಪುಡಿ ಹಾಕಂಗಿಲ್ಲ ಇದಕ್ಕೆ, ಉಪ್ಪು ಹೆಸ್ರು ಖಾರ. ಹ್ಞೂ ಹ್ಞೂ, ಸಿಹಿ ಸಾರಿಗೆ ಇದಕ್ಕೆ ಅದಕ್ಕಾದರೆ ಬರೀ ಪುಡಿ ಉದುರಿಸೋದಷ್ಟೇ.
ಹ್ಞೂ, ಕಾಳು ಬೇಯಿಸ್ಬಿಟ್ಟು ಉಪ್ಪು ಹಾಕೋದು ಅಷ್ಟೆ.
ಪುಡಿ ಉದುರಿಸ್ಬಿಟ್ಟು ಉಪ್ಪು ಹಾಕ್ಬಿಡೋದು ಒಂಚೂರು. ಹ್ಞೂ, ಅದನ್ನು ಅನ್ನಕ್ಕೆ ಹಾಕೊಂಡು ತಿನ್ನಬೇಕು.
ಸಾಂಬಾರು ಪುಡಿ ಪುಡಿ ಅಂದರೆ ಬೇರೆ ಏನಿಲ್ಲ ಪುಡಿ ಅಲ್ಲ.
ಹ್ಞೂ ಅಂದ್ಬಿಟ್ಟು ಹಂಗೆ ಮಾಡ್ತೀವಿ ನಾವು.
ಹ್ಞೂ,
ಒಂದೊಂದು ಟೈಮ್ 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 ಹಂಗೆ ಒಂದು 3 ತಿಂಗಳು ಕಳೆದು ಬಿಡ್ತೀವಿ.
ಹುಳಿ ಸಾರು ಪುಡಿ. ಹ್ಞೂ
ಆಮೇಲೆ ಏನಾದರೂ ತಿನ್ಕೊಂತ ಬಿಡ್ತೀವಿ. ಅಂದರೆ ಅವಾಗ್ಲೂ ಹಾಲು ಬಿಡ್ಸೋ ತನಕ ಸೋರೆಕಾಯಿ ತಿನ್ನೋಂಗಿಲ್ಲ, ಕುಂಬಳಕಾಯಿ ತಿನ್ನೋಂಗಿಲ್ಲ, ಗೆಣಸು ತಿನ್ನೋಂಗಿಲ್ಲ, ಆ ಥರ ಎಲ್ಲ ತಿನ್ನಂಗಿಲ್ಲ, ದಂಟೆ ಸೊಪ್ಪು ತಿನ್ನೋಂಗಿಲ್ಲ, ಹ್ಞೂ, ಆಲೂಗೆಡ್ಡೆ ಬದನೆಕಾಯಿ ತಿನ್ನೋಂಗಿಲ್ಲ, ಮೈ ನೆವೆ ಬರುತ್ತೆ ಅಂತ ಅವೆಲ್ಲ ಇರುತ್ತೆ.
ಹ್ಞೂ, ಆಮೇಲೆ ಏನು? ಹ್ಞೂ, ದಂಟಿನ ಸೊಪ್ಪು ತಿನ್ನಂಗಿಲ್ಲ, ಆಲೂಗೆಡ್ಡೆ ಬದನೆಕಾಯಿ ತಿನ್ನಂಗಿಲ್ಲ. ಹ್ಞೂ
ಇವಾಗ ಎಷ್ಟು ಕ್ಲೀನಾಗಿ ಮಾಡ್ಕೊತೀವೋ, ಈಗ ಮಳೆ ಬಂತು ಅಂದ್ಕೋ, ಎಲ್ಲ ತಿಂದ್ಬಿಟ್ಟಿರ್ತಾರೆ, ಮಗುಗೂ ಏನೂ ಆಗಲ್ಲ, ಅವ್ರಿಗೂ ಏನೂ ಆಗಲ್ಲ ಅನ್ಕೊತಾರೆ ಒಬ್ಬೊಬ್ಬರು, ಆಗುತ್ತೆ.
ಹ್ಞೂ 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 ಹ್ಞೂ, ರತ್ನಮ್ಮ ಆಂಟಿನೇ ಹೇಳ್ತಿತ್ತಲ್ಲ.
ಈಗ ಆಮೇಲೆ ವಯಸ್ಸಾಯ್ತಾಯ್ತಾ ಒಂಚೂರು ಆಚೆ. ಹಾಂ, ಅದು ನೋಡಿ ಈಗ ಆಂಟಿಗೇನೆ ಒಂದು ಅಲ್ಲಿ ಮಳೆ ಹೋದ್ರೆ ಮನೆಗೆ ಬರೋದು ಹುಷಾರು ತಪ್ಪುತ್ತೆ ಅಯ್ಯಮ್ಮ.
ಹ್ಞೂ, ಹೇಳ್ತಿತ್ತಲ್ಲ ಆಂಟಿ.
ಹ್ಞೂ ಹ್ಞೂ, ಈಗ ಅದೇ ನಮಗೆ ನೋಡು, ಒಂದು ನೆಗಡಿ ಬರೋದೇ 3 ವರ್ಷ ಆದರೂ ಬರೋಲ್ಲ, ಜ್ವರ ಬಂದರೂ 3 ವರ್ಷ ಆದರೂ ಬರೋಲ್ಲ.
ಹ್ಞೂ
ಏನೋ ಕೆಲಸ ಮಾಡಿ ಸುಸ್ತಾಗ್ಬೋದು ಇಷ್ಟು ವರ್ಷ.
ಹ್ಞೂ, ಮೈಕೈ ನೋವು ಅಷ್ಟೆ.
ಹಾಂ, ಒಂದು ದಿವಸ ಏನೋ ನಮಗೆ ಪ್ರಾಬ್ಲಮ್ ಬಂದಿಲ್ಲ.
ಹ್ಞೂ, ಶೀತ ನೆಗಡಿ ಥರ ಎಲ್ಲ,
ಏಕೆಂದರೆ ಅವಾಗಲೂ ಹ್ಞೂ, ಶೀತ ನೆಗಡಿ ಯಾವಾಗಲೂ ಜ್ವರ, ಮತ್ತು ಇದು ಹಂಗಾಯ್ತು ಹಿಂಗಾಯ್ತು ಏನೇನೋ ಹೇಳ್ತಾರೆ ಪ್ರಾಬ್ಲಮ್.
ಜ್ವರ,
ಕಿವಿ ಕಡ್ತ, ಕಿವಿ ಕಡ್ತಕ್ಕೆಲ್ಲ ಆ ಸೊಪ್ಪು ಇಕ್ಕಿಸ್ಬಿಡೋದು ನಮ್ಮವ್ವ.
ಸೊಂಟ ನೋವು. ಹ್ಞೂ ಹ್ಞೂ
ಆ ಸೊಪ್ಪಿನಲ್ಲಿ ಇಷ್ಟೇ ಸಿಗಲಿ ಆ ಸಾರು ಮಾಡ್ಕೊಡ್ತೀವಿ ಒಂದು ಟೈಮ್ಗೆ.
ಹ್ಞೂ, ಆ ಸೊಪ್ಪನ್ನು ಆ ಸೊಪ್ಪಿಗೆಲ್ಲ ಹಾಕಿ ಒಳ್ಳೆ ತಿಂದರೆ ಒಳ್ಳೆ.
ಅದೇ ನರಬಳ್ಳಿ ಸೊಪ್ಪಲ್ಲಿ ಮಸೊಪ್ಪಿಗೆಲ್ಲ ಹಾಕ್ತೀವಿ. ಹ್ಞೂ, ಹಂಗೆ ಏನೇನೋ.
ಆ ಸೊಪ್ಪನ್ನು ತೋರಿಸ್ತೀನಿ, ಅಲ್ಲಿ ಮನೆಯಿಂದ ಐತೆ ಗಿಡ, ನೋಡಿದೆ ಈಗ.
ಹ್ಞೂ ಹ್ಞೂ, ಅಂತ ಒಂದು ಮನುಷ್ಯನ ಬಾಣಂತಿ ಮಸ್ತಾಗಿ ಹುಟ್ಟಿದ್ದು.
ಹ್ಞೂ
ಕೋಳಿ ಇಲ್ಲ ಅಂದರೆ ಬೇಜಾನು ಹುಟ್ಟವು, ಹಾಕಿದ್ರು ಬತ್ತವು ಕಣವ. ಈ ಕೋಳಿ ದೆಸೆಯಿಂದ ಏನು ಬರ್ತಾಯಿಲ್ಲ.
ಹ್ಞೂ ಹ್ಞೂ, ಆಚೆ ಎಲ್ಲ ಓಡಾಡೋಂಗಿಲ್ಲ, ಮೈ ಬಿಟ್ಕೊಂಡು ತಲೆ ಕಟ್ತಾರೆ.
ಹ್ಞೂ, ತಲೆಗೆ ಬಟ್ಟೆ ಕಟ್ಕೊಬೇಕು, ಕಾಲಿಗೆ ಶೂ ಇದು ಹಾಕೊಬೇಕು, ಚಪ್ಪಲಿ ಹಾಕೊಬೇಕು, ಹೊರ್ಟೋಗ್ತೀರ ನೀವು.
ಹ್ಞೂ
ನಾವು ಅವಾಗ ಎಲ್ಲೂ ಹೋಗ್ತಾ ಇರಲಿಲ್ಲ, ಮನೆ ಬಿಟ್ಟೇ ಹೋಗ್ತಿರ್ಲಿಲ್ಲ ಎಲ್ಲೂ.
ಹ್ಞೂ
ಮನೇಲಿರೋದು ಮನೇಲಿರೋದು.
ಹ್ಞೂ
ಇದಕ್ಕೆ ಒಣಮೆಣ್ಸಿನ್ಕಾಯಿ ಹಾಕ್ತೀನಿ, ತುರಿದ್ಬಿಟ್ಟು ಒಂಚೂರು ಹುಣ್ಸೆಹಣ್ಣು ಹಾಕ್ತೀನಿ, ಒಂಚೂರು ಕೊಬ್ಬರಿ ಹಾಕಿ ಬೆಳ್ಳುಳ್ಳಿ ಹಾಕ್ಬಿಟ್ಟು ಈ ನೀರಿಗೆ ಬೇಯಿಸ್ತೀವಲ್ಲ, ಆ ನೀರು ಕದ್ರಿಬಿಟ್ಟು ಕೊಡ್ತೀವಿ.
ಹ್ಞೂ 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 ಅಷ್ಟೆ.
ಅದನ್ನೇ ನಾವು ತಿಂತೀವಿ ಅತ್ತೆ, ಬೇರೆ ಯಾರು ಮಾಡೋರು
ಹ್ಞೂ ಹ್ಞೂ
ಜಾಸ್ತಿ ಮಾಡಿ ದಿವಸ ಕಮ್ಮಿ ಮಾಡಿ.
ಒಳ್ಳೇದಲ್ವ ಉಪ್ಪು ಖಾರ ಇಲ್ದಲ್ಲೇ ತಿನ್ನ.
ಅದೇ. ಹ್ಞೂ, ಇಲ್ಲ ನೋಡಿ, ರಾತ್ರಿ ಗಾಣಿಗೆ ಸೊಪ್ಪು ಸಾರು ಮಾಡಿದ ಬೈಯಲ್ಲ, ನಾನು ಅದೇ ತಿನ್ನಲ್ಲ ಹಾಗೆ.
ಹ್ಞೂ
ಆಮೇಲೆ ಕುಸುಲಕ್ಕಿ ತಿನ್ನಬೇಕು. ಎಷ್ಟು ನೀನು ಕುಸುಲಕ್ಕಿ ತಿಂತೀಯ ಅಷ್ಟು ಒಳ್ಳೆಯದು.
ಹ್ಞೂ ಹ್ಞೂ ಹ್ಞೂ
ಅದು ಚೆನ್ನಾಗಿ ಮೈಯಲ್ಲಿರೋ ನೀರೆಲ್ಲ ತೆಗೆಯುತ್ತೆ, ಮತ್ತು ನಿನ್ನ ಸೊಂಟಕ್ಕೆಲ್ಲ ಶಕ್ತಿ ಅಂತೆ ಅಂತ ಹೇಳಿ ತಿಂತಾರೆ.
ಹ್ಞೂ ಹ್ಞೂ
ನಮ್ಮ ಕಡೆ ಎಲ್ಲ ಭತ್ತದನ್ನು ಬೆಳೆದು ಅವರೇ ಮಿಲ್ಗೆ ಹಾಕ್ಸಿ ಮಡಗ್ಬಿಡೋರು.
ಹ್ಞೂ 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 ಬಂಟಿ ಬಸ್ರಿ ಅವರೇ ಅಂದರೆ.
ಅವರೇ ಅಂದರೆ
ಈಗ
ಅಂಗಡೀಲಿ ಅನ್ನ ತಂದು ಮಾಡಿಕೊಡೋರು ಬೇಕಲ್ಲ ತಿನ್ನೋಕ್ಕೆ. ಎಲ್ಲ ಯಾರನ್ನ ಇದ್ದರೆ ಮಾಡಿಕೊಡ್ತಾರೆ, ಅವ್ರವರೇ ಮಾಡ್ಕೊಳೋ ಕಾಲ ಬಂದೈತಲ್ಲ ಇವಾಗ.
ಹ್ಞೂ ಹ್ಞೂ ಮಗ ನೋಡ್ಕೊಂತಾರ, ಇಲ್ಲಿ ಅಕ್ಕಿ ನೆನೆಸ್ಬಿಟ್ಟು ಅನ್ನ ಮಾಡ್ಕೊಂಡು ಉಣ್ತಾರ ಅವ್ರವರೇ ಆದರೆ.
ಹಂಗಾಗಿ ಒಂಥರ ಕಷ್ಟ ಆಯ್ತದೆ. ಅವಾಗ ಯಾವುದೋ ಒಂದು ತಿನ್ನೋಣ ಅಂತ ತಿಂದ್ಬಿಡ್ತಾರೆ.
ಹ್ಞೂ ಆಮೇಲೆ ಹುಷಾರು ತಪ್ತಾರೆ, ಹಾಸ್ಪಿಟ್ಲು ಹಾಸ್ಪಿಟ್ಲು ಅಂತಾರೆ.
ಹ್ಞೂ, ತಣ್ಣೀರು ಮುಟ್ಟಂಗಿಲ್ಲ ನಮ್ಮ ಕಡೆ ಎಲ್ಲ.
ಹ್ಞೂ
ಕ್ಲೀನಾಗಿ 9 ತಿಂಗಳು ತಣ್ಣೀರು ಮುಟ್ಟಿಸ್ದಂಗೆ ಮಡಿಕೊಳ್ಳೋರು.
ಹ್ಞೂ ಇದಕ್ಕೆ ಕಾಳಿಗೆ ಸೊಪ್ಪು ನೀರು ಹಾಕಿ ಕೂಗಿಸ್ಕೊಳ್ಳೋದು ಒಂದು ಕೂಗು.
ಹ್ಞೂ ಹ್ಞೂ ಆಮೇಲೆ ಉಪ್ಪು ಹಾಕಿ ಕೂಗಿಸ್ಬೇಕು.
ಉಪ್ಪು ಹಾಕ್ಬಿಟ್ಟು ಕೂಗಿಸ್ಬೇಕಲ್ವ?
ಆಮೇಲೆ ಅದೇನು ಒಗ್ಗರಣೆ ಎಲ್ಲ ಮಾಡೋಂಗಿಲ್ಲ ಸೊಪ್ಪು.
ಹ್ಞೂ ಒಗ್ಗರಣೆ ಸೊಪ್ಪೆಲ್ಲ ಹಂಗೆ ಹಂಗೆ ತಿನ್ನಬೇಕು.
ಹಂಗೆ ಹಂಗೆ ತಿನ್ನಬೇಕು.
ಇನ್ನೊಂದು, ಈ ಸೊಪ್ಪನ್ನ ಬೇಯಿಸೋದು ನೀರಲ್ಲಿ ಹಾಕಿ ಅದಕ್ಕೆ ಬೆಳ್ಳುಳ್ಳಿ ಮೆಣಸು ಕುಟ್ಟಾಕಿ ಒಣಮೆಣ್ಸಿನ್ಕಾಯಿ ಮುರಿದಾಕಿ ಒಂದೇ ಎರಡು ಆ ನೀರಲ್ಲಿ ಅನ್ನ ತಿನ್ನಬೇಕು.
ಹ್ಞೂ ಹ್ಞೂ, ಅದನ್ನು ಆ ನೀರಲ್ಲಿ ತಿನ್ನಬೇಕು. ಹ್ಞೂ, ಅದನ್ನೇ ತಿನ್ಕೊಬೇಕು, ನೀರು ಕುಡ್ಕೊಬೇಕು.
ನೀರು ಕುಡ್ದು ಸೊಪ್ಪು ತಿನ್ಕೊಂಡು ಅದೇ ಸಾರು ಅಷ್ಟೆ.
ಅದೆಲ್ಲ ಹ್ಞೂ ಸರಿ,
ಅದೊಂದು ರೆಸಿಪಿ.
ಅದೆಲ್ಲ ಮಾಡಿದ್ದೆ, ನೀನು ವಿಡಿಯೋ ಮಾಡ್ಕೊಬೋದಾಗಿತ್ತು, ನೀನು ಮಾಡ್ಕೊಳ್ಳಲ್ಲ.
ಹ್ಞೂ ವಿಡಿಯೋ ಮಾಡಲಿಲ್ಲ ನಾನು,
ನಾನು ನೀನು ಅಲ್ಲಿ ಮಗು ನೋಡ್ಕೊಂತಿರ್ತೀಯ, ನಾನು ಇಲ್ಲಿ ಅಲ್ಲಿ ಮಾಡಿಕ್ಕಿರ್ತೀನಿ.
ಮಾಡಿಕ್ಕಿರ್ತೀನಿ.
ಏನು ಮಾಡಬೇಕು ಅಂದರೆ ಕುಸುಲಕ್ಕಿ ಅನ್ನ, ಏನಾದರೂ ಮೆಣಸು ಬೆಳ್ಳುಳ್ಳಿ ಸಾರು, ಹಾಲು ಸಾರು ಅಂತ ಮಾಡ್ಕೊಂಡು ತಿನ್ನಬೇಕು.
ಹ್ಞೂ ಹ್ಞೂ ಈಸಿ ಅವೆಲ್ಲ ಸಾರುಗಳು ಗೊತ್ತಿಲ್ವಲ್ಲ, ಆದರೆ ಬೇಗ ಆಗೋಗುತ್ತೆ.
ಹ್ಞೂ, ಈಸಿ, ಗೊತ್ತಿಲ್ವಲ್ಲ. ಹ್ಞೂ, ಬೇಗನೂ ಆಗುತ್ತೆ, ಮಾಡ್ಕೊಂಬಿಡ್ಬೇಕು.
ಒಂದು ಸ್ವಲ್ಪ ಹೊತ್ತು ಪಾಪು ಮನಗಿದಾಗ ಮಾಡ್ಕೊಂಬಿಡ್ಬೋದು ಸಾಂಬಾರು.
ಹ್ಞೂ, ಇವಾಗ 2 ಲೋಟ ಹಾಕಿದ್ರೆ ಒಂದು ಟೈಮ್ಗೆ ಆಗುತ್ತೆ.
ಗಟ್ಟಿ ಇರುತ್ತಲ್ವ ಅಕ್ಕಿ?
ಸಿಕ್ಕಾಪಟ್ಟೆ ಗಟ್ಟಿ ಇರುತ್ತೆ. 2 ಅವರ್ 3 ಅವರ್ ನೆನಿಬೇಕು. ಇನ್ನೂ ವೈಟ್ಗೂ ಇರುತ್ತೆ, ಒಂದೊಂದು ಒಂದು ಸತಿ ಹಿಂಗೆ ಬರುತ್ತೆ, ಒಂದು ಸತಿ ಹಂಗೆ ಬರುತ್ತೆ.
ಹ್ಞೂ
ಕುಸುಲಕ್ಕಿಂತ ನೆನಾಕ್ಬಿಟ್ಟು ಮಾಡಿಬಿಡೋದು.
ತೊಳೆದ್ಬಿಟ್ಟು ಮಧ್ಯಾಹ್ನ ಮಾಡಬೇಕು ಅಂದರೆ ಬೆಳಗ್ಗೆನೇ ನೆನೆಸ್ಬೇಕು, ರಾತ್ರಿ ಮಾಡೋಂಗಿದ್ರೆ ಮಧ್ಯಾಹ್ನ ನೆನೆಸ್ಬೇಕು.
ಹ್ಞೂ, ನೆನೆಸ್ಬೇಕು.
ಇದನ್ನು ಸಾಯಂಕಾಲಕ್ಕೆ ಇವಾಗಲೇ ನೆನೆಸಿಕ್ತೈತೆ.
ಇದು ಸಾಯಂಕಾಲಕ್ಕೆ. ಹ್ಞೂ, ಒಂದು 4-5 ಮೆಣಸಿನ್ಕಾಯಿ ಹಾಕಿದ್ದೀನಿ ಹುರ್ಕೊಂಡಿರೋದು.
ಹುರ್ಕೊಂಡಿರೋದು. ಹ್ಞೂ
ಎಷ್ಟು ಬೆಳ್ಳುಳ್ಳಿ,
ಹ್ಞೂ ಕೊಬ್ಬರಿ ಹುಣ್ಸೆಹಣ್ಣು ಹಾಕ್ಬಿಟ್ಟು
ಇಷ್ಟು. ಇದು ಫಸ್ಟ್ ನುಣ್ಣಗೆ ಮಾಡ್ಕೊಂಬಿಟ್ಟು ಆಮೇಲೆ ಸ್ವಲ್ಪ ಕಾಳು ಹಾಕ್ಕೊಂಡು ರುಬ್ಬಿಟ್ಟು ಆ ನೀರಿಗೆ ಕದರ್ಕೊಳ್ಳೋದಷ್ಟೆ.
ಇದನ್ನು ಫಸ್ಟು ನುಣ್ಣಗೆ ರುಬ್ಕೋಬೇಕು ಹುಣ್ಸೆಹಣ್ಣು ಹಾಕ್ಕೊಂಡು.
ಹ್ಞೂ ಹ್ಞೂ
ಕೊತ್ತಂಬರಿ ಸೊಪ್ಪು ಹಾಕಂಗಿಲ್ಲ.
ಹ್ಞೂ ಹ್ಞೂ ಗಸಗಸೆ ಇಷ್ಟು ಕೊಬ್ಬರಿ, 2 ಒಣಮೆಣ್ಸಿನ್ಕಾಯಿ ಹರ್ಕೊಂಡ್ರೆ ಹಾಲು ಸಾರು ಮುಗೀತು.
ಹ್ಞೂ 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 ಹ್ಞೂ
ಒಗ್ಗರಣೆಗೆ ಹಾಕ್ಕೊಂಡ್ರೆ, ಬೆಳ್ಳುಳ್ಳಿ ಜಜ್ಜಿ ಒಗ್ಗರಣೆಗೆ ಹಾಕ್ಕೊಂಡ್ರೆ ಹಾಲು ಸಾರು ಎಷ್ಟು ಅನ್ನಕ್ಕೂ ಹಾಲು ಸಾರಿಗೆ ಎಷ್ಟು ಚೆನ್ನಾಗಿರುತ್ತೆ.
ಹ್ಞೂ ಅದು ಇದು ಮಾಡಿದ್ನಲ್ಲ, ಗಾಣ್ಕೆಣ್ ಸೊಪ್ಪಿನ ಹಾಲು ಸಾರು ಮಾಡಿದ್ದೆ ನಾನು.
ಹ್ಞೂ ಹ್ಞೂ ಅದು ಹಂಗೆ.
ಅದೇ ಥರ ಸೇಮು ಗಾಣ್ಕೆಣ್ ಸೊಪ್ಪು ಹಾಕ್ಬೋದು, ಸಬ್ಸಿಗೆ ಸೊಪ್ಪು ಹಾಕ್ಬೋದಾ?
ಹ್ಞೂ ಎಷ್ಟು ದಿನ ಸಿಕ್ಕುತ್ತೆ ಅಷ್ಟು ದಿನವೂ ಮಾಡ್ಕೊಂಡು ತಿನ್ಬೋದು.
ಸಬ್ಸಿಗೆ ಸೊಪ್ಪು ಹಾಕ್ಬೋದಲ್ವ ಅದೇ ಅದ್ರ ಬದಲು ಅಲ್ಲ.
ಹಾಲು ಸೊಪ್ಪು ಹಾಲು ಸಾರು ಮಾಡ್ತೀವಿ, ಹೀರೆಕಾಯಿ ಹಾಲು ಸಾರು ಮಾಡ್ತೀವಿ, ಬರೀ ಹಾಲು ಸಾರು ಮಾಡ್ತೀವಿ, ಬರೀದೇ ಹಾಲು ಸಾರು ಮಾಡ್ತೀವಿ.
ಆಮೇಲೆ ಹೀರೆಕಾಯಿ ಹಾಕಿ ಹಾಲು ಸಾರು. ಹಾಲು ಹೀರೆಕಾಯಿಗೆ ಹೀರೆಕಾಯಿಗಾದರೆ ಜಾಸ್ತಿ ಹಾಕಬೇಕು, ಹೀರೆಕಾಯಿ ರುಬ್ಬಂಗಿಲ್ಲ.
ಹ್ಞೂ ಹೀರೆಕಾಯಿ ರುಬ್ಬಂಗಿಲ್ಲ, ಸುಮ್ಮನೆ ಸಪ್ಪೆ ಬೇಯಿಸ್ಬಿಟ್ಟು ಒಗ್ಗರಣೆಗೆ ಹಾಕಿ ಅದನ್ನ ಅದ್ರೊಳಗೆ ಬೇಯಿಸ್ಬಿಟ್ಟು ಹಾಕಬೇಕು, ಹಾಲೊಳಗೆ ಕುದಿಸ್ಬೇಕು.
ಹಾಂ, ಅದೇ ಹಾಲು ಜಾಸ್ತಿ. ಹ್ಞೂ ಹ್ಞೂ
ಸಾರೊಳಗೆ ಹಾಲು ಸಾರು ಥರ ಮಾಡ್ಕೊಂಬಿಟ್ಟು ಸಪ್ಪೆ ಬೇಯಿಸಿರ್ತೀವಲ್ಲ ಅದಕ್ಕೆ ಹಾಕಿ ಬೇಯಿಸಿ, ಯಾವುದು ನಮ್ಗೆ ಎಷ್ಟು ಬೇಕು ಅಷ್ಟು ಸೇಮ್ ಮಸಾಲೆ.
ಹ್ಞೂ ಹಾಲು ಜಾಸ್ತಿ ಹಾಕಬೇಕು. ಹ್ಞೂ ಸೇಮ್ ಮಸಾಲೆ ಅದೇ ಗಣ್ಕೆಣ್ ಸೊಪ್ಪಿಗೆ.
ಹ್ಞೂ ಮಸಾಲೆ. ಹೀರೆಕಾಯಿ ತರಿಸ್ಬೇಕಾಗಿತ್ತು ಖಾಲಿ, ಏನು ಸಿಕ್ಕಲಿಲ್ಲ ಅವತ್ತು ಇದಕ್ಕೆ ತಗೊಂಬ ಅಂತ ಹೇಳ್ಬೇಕಾಗಿತ್ತು, ನಾನು ಮರ್ತೋದೆ.
ಹ್ಞೂ ಹ್ಞೂ
ನೀನು ಹೀರೆಕಾಯಿ ತಿಂದರು ಹಾಲು ಚೆನ್ನಾಗಿ ಬರುತ್ತಂತೆ.
ಹ್ಞೂ ಸಬ್ಸಿಗೆ ಸೊಪ್ಪು ತಿಂದರೂ ಬರುತ್ತೆ, ಹೀರೆಕಾಯಿ ತಿಂದರೂ ಬರುತ್ತೆ.
ಹ್ಞೂ
ವೆಜಿಟೇರಿಯನ್ಸ್ಗೆ.
ಹ್ಞೂ
ನಾನ್ ವೆಜಿಟೇರಿಯನ್ಸ್ ಮಟನು ಅದೆಲ್ಲ ಜಾಸ್ತಿ ತಿನ್ನೋಂಗಿಲ್ಲ ಅಲ್ವಾ?
ಅದೇನು ಜಾಸ್ತಿ ತಿನ್ನಬಾರ್ದು ಕಣೋ, ಅದೇ ತಿಂಗಳಲ್ಲಿ ಒಂದು ಸರಿ 2 ಸರಿ ತಿಂದರೆ ಸಾಕು.
ಎರಡು ಸತಿ ತಿಂದರೆ ಸಾಕು.
ಎನಿ ಟೈಮ್ ಅದೇ ಆದರೆ ಮಸಾಲೆ ಆಗಿಬಿಡುತ್ತಲ್ಲ, ಮಗುಗೆ ಅರಗಣೆ ಮಾಡ್ಕೊಳ್ಳೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ.
ಹ್ಞೂ ಕಷ್ಟ. ಹ್ಞೂ ಹೊಟ್ಟೆ ಇದಾಗುತ್ತೆ.
ಅಲ್ಲಿ ಮಿಕ್ಸಿ ಬಟ್ಲಿಗೆ ಹಾಕಿದ ಸೇಮ್ ಮಸಾಲೆನೇ ಇಲ್ಲಿ ಒಳಕಲ್ಗೆ ಹಾಕ್ಕೊಂಡು ರುಬ್ತಾ ಇರೋದು, ಸಾಂಬಾರು
ಇಷ್ಟು ಕಾಳು ಹಾಕ್ಕೊಬೇಕು.
ಒಂದು ಸ್ವಲ್ಪ.
ಟೇಸ್ಟ್ ಬರುತ್ತೆ ಅಂತ.
ಹ್ಞೂ ಸ್ವಲ್ಪ ಅದೇ ಅಂದರೆ ನಮಗೂ ಸೇರಿಸಿ ಮಾಡ್ತಿದ್ದೀನಿ ಇವತ್ತು, ಬೇರೆ ಮಾಡೋರು ಯಾರು ಅಂತ.
ಹ್ಞೂ
ಅದಕ್ಕೆ ನಿನ್ನೊಬ್ಳಿಗೆ ಏನಂದರೆ ಅಷ್ಟೊಂದು ಏನು ಬೇಕಾಗಲ್ಲ, ಕದ್ರಕೊಂಬಿಡೋದಷ್ಟೇ.
ಹ್ಞೂ ಹ್ಞೂ ಹಂಗೆ ತಳುವ ಕೈ ಕೊಟ್ಕೊಬಿಟ್ರೆ ನೋಡ್ತೀಯ?
ಯಾಕೆ ಕೈ ಯಾಕೆ ಕೊಟ್ಕೊಂತೀನಾಗ? 3 ವರ್ಷ ಇಡ್ಲಿ ದೋಸೆ, ನೆಂಟರು ಬಂದವರು ಹೋದವರು ಎಲ್ಲ ಕರೆಂಟ್ ಇರಲಿಲ್ಲ.
ಹ್ಞೂ
ಮನೆಗೆ ಬಂದಾಗ ನಾವು ಕರೆಂಟ್ ಹಾಕ್ಸ್ಕೊಂಡಿರ್ಲಿಲ್ಲ, ಕತ್ಲೆ ಮನೇಲಿ.
ಹ್ಞೂ ನಿಮ್ಮ
ಹಾಂ
ಮನೆಗೆ ಬಂದು 3 ವರ್ಷ.
ಹ್ಞೂ 3 ವರ್ಷ ದೀಪ ಹಚ್ಕೊಂಡಿರ್ದಿದ್ದು.
ಹ್ಞೂ ಗೊತ್ತು, ನೆನಪೈತೆ.
ಹೊಸ ಮುಳ್ಕೋದಕ್ಕೆ ಎಲ್ಲ ಅಡುಗೆ ಗಿಡಿಗೆ ಅಕ್ಕಿ ರುಬ್ಬೋದು ಗಿಕ್ಕಿ ರುಬ್ಬೋದು ಏನು ಕೆಲಸ ಅದೆಲ್ಲ ಮುಗಿಸ್ಬಿಡ್ತಿದ್ವಿ.
ಹ್ಞೂ ಹ್ಞೂ
ರಾತ್ರಿ ಲೈಟ್ ದೀಪದ ಬೆಳಕಲ್ಲಿ ಊಟ ಮಾಡೋದು, ಮನ್ಕೊಳೋದು.
ಅಷ್ಟೇ ಕೆಲಸ.
ಗಮ್ ಅಂತೈತೆ ಆಗಲೇ. ಇದನ್ನೆತ್ತು ಕಾಳು ಬೇಯಿಸಿರೋ ನೀರಿಗೆ ಮಿಕ್ಸ್ ಮಾಡ್ಕೊಳ್ಳೋದು ಅಷ್ಟೇ.
ಹಾಂ, ಮಿಕ್ಸ್ ಮಾಡ್ಕೊಳ್ಳೋದಷ್ಟೇ, ಸಾಂಬಾರು ರೆಡಿ.
ಸೊಪ್ಪು ಕಾಳು ಬೇಕಂದರೆ ಒಗ್ಗರಣೆ ಹಾಕಬೇಕು, ನನಗೆ ಒಗ್ಗರಣೆ ಹಾಕಂಗಿಲ್ಲ ಹಂಗೈತಿ.
ನಮಗೆ ನಾವು ಹಾಕ್ಕೊಂತೀವಿ, ನಮಗಾದ್ರೆ ಕಾಯಿ ಹಾಕ್ಕೊಂತೀವಿ, ಹಸಿರು ಮೆಣ್ಸಿನ್ಕಾಯಿ ಹಾಕ್ಕೊಂತೀವಿ, ಮತ್ತು ಕಾಳು ಒಗ್ಗರಣೆ ಮಾಡ್ಕೊತೀವಿ.
ತೆಂಗಿನಕಾಯಿ.
ಬಾಣಂತಿಗಾದರೆ ಅವೆಲ್ಲ.
ಆಯಿತಾ?
ಹಂಗೂ ಇದು ಹಾಕ್ಸೋದು ಮುಚ್ಚಿಸ್ಬಿಡೋಣ ಅಂತ ಮಾಡಿದ್ದೆ. ಏ ಅಪ್ಪ ಇರಲಿರ ಅಂತ ಮಾಡ್ಕೊಂಡೆ.
ಎಮರ್ಜೆನ್ಸಿಗೆ ಅಂತ ಬಿಟ್ಟಿದ್ಯಾ?
ಒಬ್ಬಟ್ಟು ಮಾಡೋಕ್ಕೆ ಇದ್ರಾಗೆ ಬೇಕಲ್ಲ ನಮಗೆ. ನಾನು ಮಿಕ್ಸಿಲೆಲ್ಲ ರುಬ್ಬಲ್ಲ ಒಬ್ಬಟ್ಟಿಗೆ.
ಓಲೆನೇ ಇಕ್ಕೊಂಡಿಲ್ಲ ನೀನು.
ಓಲೆ ರಾತ್ರಿ ಬಿಚ್ಚೆ ತೊಳೆಯೋಣ ಸ್ವಲ್ಪ ಕೊಳೆಗಿವೆ ಅಂತ. ಆಮೇಲೆ ಕಿವಿ ಯಾಕೋ ಕಡಿತಿತ್ತು. ಓಲೆನ ಇದಾಗಿ ಸದ್ಯಕ್ಕೆ ಕೆಲಸ ಮುಗಿದ್ರೆ ಸಾಕು ನಂಗಾಗಿತ್ತು ನನಗೆ. ನಾಯಿ ಒಂದು ಸೇರ್ಕೊಂಬಿಟ್ಟು ಬಾಗಿಲು ನೋಡೋಕ್ಕಾಗ್ದಂಗೆ ಮಾಡ್ತದೆ. ಇದನ್ನು ಕೊಳ್ಳು ಒಳಕಲ್ಲ ಆಮೇಲೆ ಕ್ಲೀನಾಗಿ ಮಾಡ್ಕೊಂಡು ತೊಳ್ಕೊಬೇಕು.
ನಾನಾಗಲೇ ಹ್ಞೂ ಅಂತ.
ಬೇಯಿಸ್ಬೇಕು, ಬಸಿಬೇಕು.
ನೀರು ಫಸ್ಟ್ ಕುದಿಯೋಕೆ ಇಕ್ಬೇಕು, ಆಮೇಲೆ ಅಕ್ಕಿ ಹಾಕ್ಬೇಕಾ?
ಹಾಂ, ನೀರು, ಹಾಂ, ಅಕ್ಕಿ ಹಾಕಬೇಕು. ಆಮೇಲೆ
ನೀರು ಕಾಯೋಕಿಕ್ಕಿ ಆಮೇಲೆ ಅಕ್ಕಿ ತೊಳೆದ
ತೊಳೆದ್ಬಿಟ್ಟು ಹಾಕಿದ್ದೀನಿ. ನೀವು ಹೇಳಲಿ.
ನೆಂದಿರೋ ಅಕ್ಕಿ ಹಾಕ್ಬಿಟ್ಟು.
ಚೆನ್ನಾಗಿ ಒಂದು ಅವರ್ ಬೇಯಿಸ್ಬೇಕು. ಇದು ಬೇಗ ಬೇಯಲ್ಲ.
ಹ್ಞೂ ಹ್ಞೂ
ಬೆಂದಮೇಲೆ ಬಸಿಬೇಕು ನೀರು.
ಹ್ಞೂ ಹ್ಞೂ ಬಸ್ದಿರೋ ಅನ್ನನೇ ತಿನ್ನಬೇಕಲ್ವ?
ಬಸ್ದಾದ್ಮೇಲೆ ತಿನ್ನೋದು.
ಹ್ಞೂ ಹ್ಞೂ
ಅನ್ನ ಬೆಂದೈತೆ ಇವಾಗ. ಇಷ್ಟು ಬೇಯಿಸ್ಬಿಟ್ಟು ಇವಾಗ ಹಿಂಗೆ ತಟ್ಟೆ.
ಹ್ಞೂ ಇಸಕ್ಕೆ ನೋಡಬೇಕಾ ಅನ್ನ ಇಸುಕು?
ನಾನು ನೋಡಿದ್ದೀನಿ. ಇಸುಕ್ ನೋಡಿ,
ಹ್ಞೂ ಬಿಡು.
ಫುಲ್ ಬೆಂದೈತೆ.
ಹ್ಞೂ
ಈ ಥರ ಬೇಯಬೇಕು.
ಹ್ಞೂ ಹ್ಞೂ ಅದು ಸ್ವಲ್ಪ ಗಟ್ಟಿನೇ ಅನ್ನ, ಅಷ್ಟೊಂದೇನು ಬೆಂದೋಗಲ್ಲ.
ಬೆಂದಾಗಲ್ಲ ಎಷ್ಟೊತ್ತು, ಆಮೇಲೆ ಲೇಟಾಗಿ ಬಸ್ರು ಆಗುತ್ತೆ.
ಹ್ಞೂ
ನಿಧಾನಕ್ಕೆ ಬೇಯಿಸ್ಕೊಂಡ್ರು ಆಯ್ತದೆ. ಈ ಥರ ಬಸ್ಬಿಟ್ಟು ಮತ್ತೆ ಒಂದು 5 ನಿಮಿಷ ಅಳ್ಳಕ್ಕೆ ಇಕ್ಬೇಕು.
ಹ್ಞೂ
ಆಮೇಲೆ ತಟ್ಟೆಗೆ ಹಾಕೊಂಡು ತಿನ್ನಬೇಕು.
ಬಸ್ದೆ ಅನ್ನ ತಿನ್ನಬೇಕು, ಅದು ಅಂಗಡಿ ಅಕ್ಕಿ ಆಗಲಿ ಕುಸುಲಕ್ಕಿ ಆಗಲಿ.
ಕುಸುಲು ಅಕ್ಕಿ ಆಗಲಿ 3 ತಿಂಗಳು ಬಸ್ದೇ ತಿನ್ನಬೇಕು.
ಹ್ಞೂ ಗ್ಯಾಸ್ ಮೇಲೆ ಅದೇ ಕುಕ್ಕರ್ ಮೇಲೆ ಮಾಡ್ಕೊಂಡು ತಿನ್ನಬಾರ್ದು, ಕುಕ್ಕರಲ್ಲಿ ಕೂಗಿಸ್ಕೊಂಡು.
ಮನೇಲಿ ಮಾಡೇ ತಿನ್ನಬಾರ್ದು ಅದು. ಕುದಿಸ್ಕೊಂಡು ಆಮೇಲೆ.
ತೆಗಿಬಾರ್ದು ಬಿಡು.
ಒಂದು 5 ನಿಮಿಷ ಆಗಬೇಕಾ?
ಹ್ಞೂ, 5 ನಿಮಿಷ ಆಗಬೇಕು. 5.
ನಮ್ಮ ಕಡೆ ಏನಂದರೆ ತುಂಬ ಸ್ಪೈಸೀಸ್ ಅಂದರೆ ತುಂಬ ಖಾರ ಅದೆಲ್ಲ ಕೊಡಲ್ಲ. ಏಕೆಂದರೆ ಪಾಪುದು ನಾವು ಒಂದೇ ಇರೋದ್ರಿಂದ ಶೀತ ಆಗುತ್ತೆ ಅಂತ ಯೋಚನೆ ಮಾಡ್ತಾರೆ. ತರಕಾರಿಗಳು ಕೊಡಬೇಕಾದ್ರೆ ಯಾವ ಶೀತದ ತರಕಾರಿ ಅದೆಲ್ಲ ಕೊಡಲ್ಲ. ತುಂಬ ಹೀಟ್ದು ಕೊಡಬಾರ್ದು. ಈ ನುಗ್ಗೆ ಸೊಪ್ಪು, ನುಗ್ಗೆಕಾಯಿ ಅದು ಬೇದಿ ಆಗುತ್ತಂತೆ ಪಾಪುಗೆ. ಆಮೇಲೆ ಏನಂದರೆ ಲೈಟಾಗಿರಬೇಕು ಫುಡ್ಡು ಅನ್ನೋ ಥರ, ತುಂಬ ಮಸಾಲೆ ಇಲ್ದಲೇ ಲೈಟಾಗಿ ಮಾಡಿ ಕೊಡೋದು ನಮಗೆ. ಅವಾಗ ಮಾಡಿ ಆವಾಗಲೇ ಕೊಡ್ತಾರೆ. ಈ ಸಾಂಬಾರು ರೆಸಿಪಿ ಆದರೆ ನೈಟ್ ಅದನ್ನೇ ಕೊಡ್ತಾರೆ. ಮತ್ತು ಫ್ರಿಜ್ಜಲ್ಲಿಡೋದು ಅದೆಲ್ಲ ಏನಿಲ್ಲ, ಅವಾಗ ಮಾಡಿ ಆವಾಗಲೇ ಬಿಸಿ ಬಿಸಿ ಒಂದು ಸ್ವಲ್ಪನಾದರೂ ಸರಿ ಅವಾಗ ಅವಾಗಲೇ ತಿನ್ನಬೇಕು ಅಂತ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ, ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊತೀನಿ. ಯೂಸ್ಫುಲ್ ಆಗಿದೆ, ಇಷ್ಟ ಆಯಿತು ಅಂದರೆ ಪ್ಲೀಸ್ ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗಿನ್ನ ಯಾವ ಥರನಾದರೂ ಡೌಟ್ ಇದ್ದರೆ ಮತ್ತು ಆದಷ್ಟು ನನಗೆ ತಿಳಿದಷ್ಟು ನಾನು ಹೇಳ್ತೀನಿ, ಕಮೆಂಟ್ ಮಾಡಿ ಹೇಳಿ. ಹೇಗನ್ನಿಸ್ತು ಈ ವಿಡಿಯೋ ಅಂತಲೂ ಕಮೆಂಟ್ ಮಾಡಿ ಹೇಳಿ. ಮತ್ತು ನೆಕ್ಸ್ಟ್ ಇನ್ನೊಂದು ಒಳ್ಳೆ ಯೂಸ್ಫುಲ್ ಆಗಿರೋ ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.